ನಮಸ್ತೆ, welcome back to Rekha Diaries. ಇವತ್ತಿನ ನವರಾತ್ರಿ ಸೀರೀಸಲ್ಲಿ ಎಂಟನೇ ದಿನ ದುರ್ಗಾದೇವಿಯ ಎಂಟನೇ ಅವತಾರವಾದ ಜಗನ್ಮಾತೆ ಮಹಾಗೌರಿಯನ್ನು ಪೂಜಿಸಲಾಗುತ್ತೆ. ಮಹಾಗೌರಿಯ ಮಹತ್ವ ಏನು, ಪೂಜೆಯ ವಿಶೇಷ ಹಾಗೂ ಶುಭ ಮುಹೂರ್ತ, ದೇವಿಯ ಮಂತ್ರ, ಪುರಾಣದ ಹಿನ್ನೆಲೆ ಇವೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡೋಣ. ಜಗನ್ಮಾತೆ ಮಹಾಗೌರಿಯು ಶುದ್ಧ ಶುದ್ಧ ಹಾಲಿನಂತೆ ಬಿಳಿಯ ವರ್ಣದ ಮಹಾಗೌರಿ ತಪಸ್ಸಿನಿಂದ ಈ ರೂಪನ ಪಡೆದ್ಲು. ಈ ದಿನ ಆಕೆಯನ್ನು ಆರಾಧಿಸೋದ್ರಿಂದ ಸಂಚಿತ ಪಾಪಗಳು ನಿವಾರಣೆಯಾಗಿ ಶಾಂತಿ ಹಾಗೂ ಶಾಶ್ವತ ಪುಣ್ಯ ಪ್ರಾಪ್ತವಾಗುತ್ತೆ. ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಇವತ್ತಿನ ದಿನ ದುರ್ಗಾದೇವಿಯ ಎಂಟನೇ ಅವತಾರವಾದ ಮಹಾಗೌರಿಯನ್ನು ಆರಾಧನೆ ಮಾಡೋದ್ರಿಂದ ಪಾಪಗಳು ನಿವಾರಣೆಯಾಗಿ ಶಾಂತಿ ಹಾಗೂ ಶಾಶ್ವತ ಪುಣ್ಯ ಪ್ರಾಪ್ತವಾಗುತ್ತೆ. ಭಕ್ತರ ಕಷ್ಟಗಳನ್ನು ದೂರ ಮಾಡಿ ಸಕಾರಾತ್ಮಕ ಬದುಕಿಗೆ ಮಾರ್ಗದರ್ಶನ ನೀಡುವ ಶಕ್ತಿ ಈ ಮಹಾಗೌರಿ ದೇವಿಯಲ್ಲಿದೆ. ಈ ದಿನದ ವಿಶೇಷತೆ ಅಂದರೆ ಆಕೆಯ ದೇಹ ಸಂಪೂರ್ಣವಾಗಿ ಹಾಲಿನಂತೆ ಬಿಳಿಯಾಗಿದೆ. ಆ ಶುದ್ಧ ಬಿಳಿಯ ಬಣ್ಣಕ್ಕೆ ಶಂಖ, ಚಕ್ರ ಮತ್ತು ಕುಂದಪುಷ್ಪಗಳನ್ನು ಉಪಮೆ ನೀಡಲಾಗಿದೆ. ಕೇವಲ ಎಂಟು ವರ್ಷ ವಯಸ್ಸಿನ ಬಾಲೆಯ ರೂಪದಲ್ಲಿರುವ ಈ ತಾಯಿ ಅಷ್ಟವರ್ಷ ಭವೇದ್ ಗೌರಿ ಎಂಬ ಪ್ರಸಿದ್ಧಿಯಿಂದ ಗುರುತಿಸಿದ್ದಾಳೆ. ಮಹಾಗೌರಿ ತಾಯಿಯು ಧರಿಸಿರುವ ವಸ್ತ್ರಗಳು ಹಾಲಿನಂತೆ ಬಿಳಿಯವು. ಆಭರಣಗಳು ಸಹ ಬಿಳಿಯ ಬಣ್ಣದಲ್ಲಿವೆ. ತಾಯಿಗೆ ನಾಲ್ಕು ಭುಜಗಳಿದ್ದು ವಾಹನವಾಗಿ ಬಿಳಿ ವೃಷಭವಿದೆ. ಬಲಗಡೆಯ ಮೇಲಿನ ಕೈ ಅಭಯ ಮುದ್ರೆಯಲ್ಲಿ, ಕೆಳಗಿನ ಬಲಗೈ ತ್ರಿಶೂಲ, ಎಡಗಡೆಯ ಮೇಲಿನ ಕೈಯಲ್ಲಿ ಡಮರು, ಕೆಳಗಿನ ಎಡಗೈಯಲ್ಲಿ ವರಮುದ್ರೆ ಇವೆಲ್ಲವನ್ನ ತಾಯಿ ಹೊಂದಿದ್ದಾಳೆ. ಮಹಾಗೌರಿಯ ಮುಖಭಾವ ಶಾಂತವಾಗಿದ್ದು ಭಕ್ತರ ಮನಸ್ಸಿಗೆ ನೆಮ್ಮದಿಯನ್ನು ತುಂಬುತ್ತೆ. ನವರಾತ್ರಿಯ ಎಂಟನೇ ದಿನ ಮಹಾಗೌರಿಯನ್ನು ಪೂಜಿಸೋದಕ್ಕೆ ಶುಭ ಮುಹೂರ್ತಗಳನ್ನು ನೋಡೋದಾದರೆ, ಮೊದಲನೇದಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ನಾಲ್ಕು ಗಂಟೆ ಮೂವತ್ತೇಳು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೈದು ನಿಮಿಷ. ನಂತರ ಅಭಿಜಿತ್ ಮುಹೂರ್ತ ಮಧ್ಯಾಹ್ನ ಹನ್ನೊಂದು ಗಂಟೆ ನಲವತ್ತೇಳರಿಂದ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷ. ಇದರ ನಂತರ ವಿಜಯ ಮುಹೂರ್ತ ಮಧ್ಯಾಹ್ನ ಎರಡು ಗಂಟೆ ಹನ್ನೊಂದು ನಿಮಿಷದಿಂದ ಎರಡು ಗಂಟೆ ಐವತ್ತೆಂಟು ನಿಮಿಷ. ನಂತರ ಕೊನೆಯದಾಗಿ ಗೋಧೂಳಿ ಮುಹೂರ್ತ ಸಂಜೆ ಆರು ಗಂಟೆ ಒಂಬತ್ತು ನಿಮಿಷದಿಂದ ಆರು ಗಂಟೆ ಮೂವತ್ತ್ಮೂರು ನಿಮಿಷ. ಮಹಾಗೌರಿಯ ಇವತ್ತಿನ ಪೂಜಾ ವಿಧಾನವನ್ನು ನೋಡೋಣ. ಈ ದಿನದ ಬಣ್ಣ ಗುಲಾಬಿ ಬಣ್ಣ. ಇದು ಪ್ರೀತಿ, ಸಹಾನುಭೂತಿ ಮತ್ತು ಸಾಮರಸ್ಯವನ್ನು ಪ್ರತಿನಿಧಿಸುತ್ತೆ. ಈ ದಿನ ಸಾಮಾನ್ಯವಾಗಿ ಬಿಳಿ ಹೂಗಳನ್ನು ದೇವಿಗೆ ಅರ್ಪಿಸಲಾಗುತ್ತೆ, ಏಕೆಂದರೆ ತಾಯಿಯು ಬಿಳಿ ಬಣ್ಣವನ್ನು ಇಷ್ಟಪಡ್ತಾಳೆ.
ಈ ದಿನ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧವಾದ ಬಟ್ಟೆಗಳನ್ನು ಧರಿಸಿ ದೇವಿಯ ವಿಗ್ರಹವನ್ನು ನೀರಿನಿಂದ ಅಭಿಷೇಕ ಮಾಡಿ ದೇವಿಗೆ ದೀಪವನ್ನು ಹಚ್ಚಬೇಕು. ದೇವಿಗೆ ಅರಿಶಿನ, ಕುಂಕುಮ, ಕಪ್ಪು ಕಡಲೆ ಇವೆಲ್ಲವನ್ನು ಅರ್ಪಿಸಬೇಕು. ನಂತರ ದೇವಿಗೆ ಬಿಳಿ ಹೂಗಳನ್ನು ಅರ್ಪಿಸಬೇಕು. ದೇವಿಯನ್ನು ಧ್ಯಾನಿಸುತ್ತಾ ಪೂಜೆ ಮಾಡಿ ತೆಂಗಿನಕಾಯಿನ ತಾಯಿಗೆ ನೈವೇದ್ಯವಾಗಿ ಅರ್ಪಿಸಿ ಕೊನೆಯಲ್ಲಿ ಆರತಿಯನ್ನು ಮಾಡಿ. ಈ ದಿನ ದುರ್ಗಾದೇವಿಯ ಒಂಬತ್ತು ರೂಪಗಳನ್ನು ಒಂಬತ್ತು ಸಣ್ಣ ಕಲಶಗಳಲ್ಲಿ ಆಹ್ವಾನಿಸಲಾಗುತ್ತೆ. ಕನ್ಯಾ ಪೂಜೆ ಅಂದರೆ ಯುವತಿಯರನ್ನು ದೇವಿಯ ರೂಪಗಳಾಗಿ ಪೂಜಿಸುವುದು ಈ ದಿನ ನಡೆಯುತ್ತೆ. ಅಂದರೆ ಯುವತಿಯರು ಒಂಬತ್ತು ವರ್ಷದ ವಯಸ್ಸಿನ ಕೆಳಗಿನ ಮಕ್ಕಳು, ಹೆಣ್ಣು ಮಕ್ಕಳನ್ನು ಈ ದಿನ ಪೂಜಿಸಲಾಗುತ್ತೆ. ಒಂಬತ್ತು ಯುವತಿಯರನ್ನು ಕೂರಿಸಿ ದೇವಿ ರೂಪದಲ್ಲಿ ಪೂಜೆಯನ್ನು ಮಾಡಲಾಗುತ್ತೆ. ಸಂಧಿ ಪೂಜೆ ಮಹಾ ಅಷ್ಟಮಿ ಮತ್ತು ಮಹಾನವಮಿಯ ನಡುವಿನ ಪರಿವರ್ತನೆಯನ್ನು ಇದು ಸೂಚಿಸುತ್ತೆ. ಈ ಸಮಯದಲ್ಲಿ ನೂರ ಎಂಟು ಮಣ್ಣಿನ ದೀಪಗಳನ್ನು ಕೂಡ ಬೆಳಗಿಸಲಾಗುತ್ತೆ. ಈಗ ಮಹಾಗೌರಿಯ ಪೌರಾಣಿಕ ಹಿನ್ನೆಲೆಯನ್ನು ನೋಡೋಣ. ಮಹಾದೇವನ ಹೊರತುಪಡಿಸಿ ಇನ್ಯಾರನ್ನು ಮದುವೆ ಆಗೋದಿಲ್ಲ ಅಂತ ಸಂಕಲ್ಪ ಮಾಡಿದಂಥ ತಾಯಿ ಶಿವನನ್ನು ಪಡೆಯುವ ಸಲುವಾಗಿ ಕಠಿಣ ತಪಸ್ಸನ್ನು ಮಾಡಿದ್ಲು. ಆ ತಪಸ್ಸಿನಿಂದ ಅವಳ ಮೈಬಣ್ಣ ಕಪ್ಪಾಗಿ ಬದಲಾಗಿತ್ತು. ಆದರೆ ಅವಳ ನಿಷ್ಠೆಗೆ ಒಲಿದ ಶಿವನು ಗಂಗೆಯ ಪವಿತ್ರ ಜಲದಿಂದ ಅವಳ ದೇಹವನ್ನು ಸ್ನಾನ ಮಾಡಿಸ್ದ. ಆಗ ಅವಳ ದೇಹ ಪ್ರಕಾಶಮಾನವಾಗಿ ಬಿಳಿಯಾಗಿ ಹೊಳೆಯಿತು. ಇದೇ ಸಂದರ್ಭದಿಂದ ಆಕೆಯ ಹೆಸರು ಗೌರಿ ಎಂದು ಪ್ರಸಿದ್ಧಿಯಾಯಿತು. ನವರಾತ್ರಿಯ ಎಂಟನೇ ದಿನ ಮಹಾಗೌರಿಯನ್ನು ಆರಾಧನೆ ಮಾಡೋದ್ರಿಂದ ಪಾಪಗಳು ನಿವಾರಣೆ ಆಗುತ್ತೆ. ಮುಂದೆ ಪಾಪ, ಸಂತಾಪ, ದುಃಖ, ದಾರಿದ್ರ್ಯ ಇದ್ಯಾವುದೂ ಕೂಡ ನಮಗೆ ಬರೋದಿಲ್ಲ. ಎಂದಿಗೂ ಕರಗದ ಪುಣ್ಯ ಭಕ್ತರಿಗೆ ಸಿಗುತ್ತೆ. ಮಹಾಗೌರಿಯ ಆರಾಧನೆಯ ವಿಶೇಷ ಅಂದರೆ ಭಕ್ತರು ಏಕಾಗ್ರತೆಯಿಂದ ಧ್ಯಾನ ಮಾಡಿದಾಗ ಅಲೌಕಿಕ ಸಿದ್ಧಿಗಳ ಪ್ರಾಪ್ತಿ ಕೂಡ ಸಂಭವಿಸುತ್ತೆ. ಯಾವುದೇ ಕೆಲಸಗಳು ಕೂಡ ಸಾಧ್ಯ ಇಲ್ಲ ಅನ್ನೋದು ಕೂಡ ಸರಾಗವಾಗಿ ನೆರವೇರಿಸ್ತಾಳೆ ಮಹಾಗೌರಿ. ಮನುಷ್ಯರ ಚಿತ್ತವನ್ನು ಉತ್ತಮದ ಕಡೆ ತಿರುಗಿಸಿ ಸಕಾರಾತ್ಮಕ ಮಾರ್ಗದಲ್ಲಿ ನಡೆಸುವಂಥ ಶಕ್ತಿ ಈ ಮಹಾಗೌರಿಗಿದೆ. ಮಹಾಗೌರಿಗೆ ಶರಣಾಗತಿಯಾದ ಭಕ್ತರಿಗೆ ಈ ತಾಯಿ ಕೇವಲ ರಕ್ಷಕಿ ಮಾತ್ರವಲ್ಲ, ಬದುಕಿನ ಮಾರ್ಗದರ್ಶಕಿ ಕೂಡ ಆಗ್ತಾಳೆ. ಆದ್ದರಿಂದ ನವರಾತ್ರಿಯ ಎಂಟನೇ ದಿನ ಮಹಾಗೌರಿಯನ್ನು ಆರಾಧನೆ ಮಾಡೋದ್ರಿಂದ ಅಲೌಕಿಕ ಸಿದ್ಧಿಗಳು, ಶಾಂತಿ ಮತ್ತು ಶಾಶ್ವತ ಪುಣ್ಯಗಳು ಖಚಿತವಾಗಿ ಅನುಭವ ಆಗುತ್ತೆ. ಯಾವುದೇ ಕಷ್ಟ ಸಂಕಟ ಭಕ್ತರಿಗೆ ಎದುರಾದರೂ ಕೂಡ ಮಹಾಗೌರಿ ಅದನ್ನು ದೂರ ಮಾಡ್ತಾಳೆ.
ಇನ್ನು ಕೊನೆಯದಾಗಿ ಮಹಾಗೌರಿಯನ್ನು ಪೂಜಿಸುವಾಗ ಪಠಿಸಬೇಕಾದ ಮಂತ್ರಗಳನ್ನು ನೋಡೋಣ. ಸರಳವಾದ ಮಂತ್ರ ಓಂ ದೇವಿ ಮಹಾಗೌರಿ ನಮಃ. ಇನ್ನು ಧ್ಯಾನ ಮಂತ್ರ ಯಾದೇವಿ ಸರ್ವಭೂತೇಷು ಮಾಂ ಮಹಾಗೌರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಹಾಗೂ ಸ್ತುತಿ ಸರ್ವಮಂಗಳ ಮಾಂಗಲ್ಯೆ ಶಿವ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಈ ಮಂತ್ರಗಳು ಮನಸ್ಸನ್ನು ಶುದ್ಧೀಕರಿಸಲು, ಆಸೆಗಳನ್ನು ಪೂರೈಸಲು ಮತ್ತು ಉತ್ತಮ ಆರೋಗ್ಯವನ್ನು ನೀಡಲು ಸಹಾಯ ಮಾಡುತ್ತೆ. ಸೊ ಇದಾಗಿತ್ತು ಇವತ್ತಿನ ನವರಾತ್ರಿಯ ಎಂಟನೇ ದಿನದ ವಿಶೇಷ ಹಾಗೂ ಸಂಪೂರ್ಣ ಮಾಹಿತಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching Rekha Diaries.